Hello everyone, welcome to Shashi cooking. ಯಾರೆಲ್ಲ ಸಾಬುದಾನಿನ ಕುದಿ ನೀರೊಳಗೆ ಹಾಕಿ ಸ್ವೀಟ್ ಮಾಡಿರಿ, ಮಾಡಿಲ್ಲ ಅಂದ್ರೆ ಇವತ್ತ ಮಾಡಿಬಿಡ್ರಿ, ಭಾರಿ ರುಚಿ ಐತ್ರಿ ಸ್ವೀಟ್ ಅಂತರೂ. ನೀವು ಈಗ ಏನರ ಸ್ವೀಟ್ ತಿನ್ಬೇಕು ಅನಿಸ್ದಾಗ ಈಗ ಬಡ ಬಡ ಇದನ್ನು ಮಾಡ್ಕೊಂಡ್ಬಿಡ್ಬೋದು ನೋಡ್ರಿ. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲಕ್ಕನ್ ಒತ್ತಿರಿ ಮತ್ತು ಕಮೆಂಟ್ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನಾನೀಗ ಒಂದು ಬೌಲ್ ಸಾಬುದಾನಿ ತೊಗೊಂಡೇನಿ ನೋಡ್ರಿ. ಇವು ಜಿನಗನವಲ್ರಿ, ದಪ್ಪನ ಸಾಬುದಾನಿ, ಇವು ಭಾಳ ಜಲ್ದಿ ನೆನಿತಾವ. ಇವನ್ನ ನಾನು ಒಂದು ತಾಸು ನೆನೆಸ್ಕೊಂಡೆ ನೋಡ್ರಿ. ಒಂದು ಬೌಲ್ ಸಾಬುದಾನಿ ನೋಡ್ರಿ ಎಷ್ಟು 2 ಬೌಲ್ ಅಷ್ಟು ಆಗ್ಯಾವ ಅವು ನೆನೆದ ಮ್ಯಾಗ. ಈ ಥರ ನಾನು ಹೀಗೆ ಹಿಡಿದು ತೋರಿಸಿದ್ನಲ್ಲ ನಿಮ್ಗೆ ಹಿಟ್ಟು ಆದಂಗೆ ಆಗ್ಬೇಕದು. ಒಂದೇ ತಾಸು ಜಾಸ್ತಿ ನೆನ್ಸೋಂಗಿಲ್ಲ ರೀ ಅವನ್ನ. ಆಮೇಲೆ ನಾನು ಒಂದು ಅದನ್ನೆಲ್ಲ ಸೈಡ್ಗೆ ಇಟ್ಟು ಈ ಕಡೆ ಗ್ಯಾಸಿನ ಮ್ಯಾಗ ಪ್ಯಾನ್ ಇಟ್ಕೊಂಡೇನಿ ರೀ. ಅದಕ್ಕೆ ಸಾಬುದಾನಿ ಮುಳುಗೋಷ್ಟು ನೀರು ಹಾಕ್ಕೊಂಡು ಅದನ್ನು ಕುದಿ ಹತ್ತದಾಗ ಈ ಸಾಬುದಾನಿ ಹಾಕೋಬೇಕು ನೋಡ್ರಿ. ನೀರು ಕುದಿ ಹತ್ತಬೇಕ್ರಿ ನಮ್ಗೆ, ಹಂಗೆ ಆರಿದ ನೀರಾಗ ಹಾಕೋಬ್ಯಾಡ್ರಿ ಸಾಬುದಾನಿ. ಈ ಥರ ಕುದಿ ನೀರೊಳಗೆ ಸಾಬುದಾನಿ ಹಾಕೊಂಡು ಒಂದು 5 ನಿಮಿಷನ ಈ ಥರ ಕೈಯಾಡ್ಸ್ಕೊರಿ ನೋಡ್ರಿ. ಅಳ್ಳದಂಗೆ ಹಾಕಾವ ಸಾಬುದಾನಿ. ಈ ಥರ ಗಂಜಿ ಆದಂಗೆ ಆಗ್ಬೇಕ್ರಿ ಅದು. ಆವಾಗ ಅದನ್ನು ಬಸ್ಕೊಂಡ್ಬಿಡ್ಬೇಕ್ರಿ ನಾವು. ಬಸದ ಒಂದು 10 ನಿಮಿಷ ನಾವು ಈಗ ಈ ಕಡೆ ಎಲ್ಲ ರೆಡಿ ಮಾಡ್ಕೊಳೋ ಮಟ್ಟ ಅಂದ್ರೆ ಇದೆಲ್ಲ ನೀರು ಬಸದು ಅಳ್ದಂಗೆ ಹಾಕಾವ್ರಿ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ್ರಿ. ಈಗ ನಾವು ಪಾಯಸ ಮಾಡಕ್ಕೆ ಪ್ಯಾನ್ ಇಟ್ಕೊಂಡ್ಬಿಡೋಣ ಗ್ಯಾಸಿನ ಮ್ಯಾಗ. ಅದು ಪ್ಯಾನ್ ಇಟ್ಕೊಂಡೇನು ನೋಡ್ರಿ, ಅದಕ್ಕೆ ಆದ ಕೂಡ ಒಂದು 2 ಸ್ಪೂನು ತುಪ್ಪ ಹಾಕೊಂಡ್ಬಿಡ್ತೇನೆ. ಅದಕ್ಕೆ ತುಪ್ಪ ಹಾಕೊಂಡ್ಮ್ಯಾಗ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕಲ್ಲ ಅವನ್ನೆಲ್ಲ ಹಾಕೋಬೋದು. ನಾನು ಬಾದಾಮಿ ಎಷ್ಟು ಹಾಕೊಂಡೇನ್ರಿ ಇದಕ್ಕೀಗ. ಈ ಒಂದು ಸ್ವಲ್ಪ ಕೆಂಪಗಾಗೋ ಮಾಟ ಹುರ್ಕೊಂಬಿಡೋಣ್ರಿ ತುಪ್ಪದಾಗ. ಈಗ ತಕೊಂತೇನೆ ನೋಡ್ರಿ, ಬಾದಾಮಿ ಎಲ್ಲ ಕೆಂಪಗಾದ ಒಂದು ಸ್ವಲ್ಪ ಅವನ್ನೆಲ್ಲ ತಕೊಂಡ್ಬಿಡ್ತೇನೆ ಬೇರೆ. ಈಗ ಇದು ತುಪ್ಪಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ನಾನು ರವೆ ಹಾಕೊಂಡೆ ನೋಡ್ರಿ. ನಿಮಗೆ ಮೆಜರ್ಮೆಂಟ್ ಅಂದ್ರೆ ಸಾಬುದಾನಿ ತೊಗೊಂಡಿದ್ವಲ್ಲ ಅದ್ರ ಅರ್ಧ ಕಪ್ ರೀ. ನಾವು 1 ಕಪ್ ಸಾಬುದಾನಿಗೆ ಒಂದು ಅರ್ಧ ಕಪ್ ರವೆ ಅಷ್ಟು ಹಾಕೊಂಡೇನಿ ರೀ. ಈ ರವೆ ಹಾಕೋದ್ರಿಂದ ಬಾಯಿ ಒಳಗೆ ರವಾ ರವಾ ಸಿಗ್ತೈತಲ್ರಿ, ಭಾರಿ ಮಸ್ತ್ ಟೇಸ್ಟ್ ಅಂತೂ ಭಾರಿ ಚಲೋ ಬರ್ತೈತೆ ನೋಡ್ರಿ. ಹಾಗಾಗಿ ಇದು ರವೆ ಹಾಕೋದು ಮಾತ್ರ ಸ್ಕಿಪ್ ಮಾಡ್ಕೋಕೆ ಹೋಗ್ಬೇಡ್ರಿ. ಈಗ ನಾನು ರವಾ ಒಂದು ಸ್ವಲ್ಪ ತುಪ್ಪದಾಗ ಹುರ್ಕೊಂಡ್ಮ್ಯಾಗ ಈಗ ಸಾಬುದಾನಿ ಅಳ್ಳಾಕಿಟ್ಟಿದ್ವಲ್ರಿ ನೀರು ಬಸದು, ಅವ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈ ಥರ ಆದಂತೇಳಿ ನೀವೇನು ಟೆನ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಈಗ ಹಾಲು ಹಾಕಿದ್ವಿ ಅಂದ್ರೆ ಪೂರ ಎಲ್ಲ ಬಿಟ್ಕೋತೈತ್ರಿ. ಇದೊಂದು ಸ್ವಲ್ಪ ತುಪ್ಪದಾಗ ಹುರ್ಕೊಂಡ್ಮ್ಯಾಗ ನಾನು ಒಂದು 4 ಕಪ್ ಹಾಲು ಹಾಕೋತೇನೆ ನೋಡ್ರಿ. ಈಗ 2 ಕಪ್ ಹಾಕೊಂಡು ಒಂದು ಸ್ವಲ್ಪ ಕೈ ಆಡ್ಸ್ಕೊತೀನಿ, ಆಮ್ಯಾಗ ಒಂದು 2 ಕಪ್ ಅಷ್ಟು ಹಾಕೋತೇನೆ ರೀ ಇದನ್ನ. ಶಾವ್ಗೆ ಪಾಯಸ ತಿಂದು ತಿಂದು ಬೇಜಾರಾಗ್ಬಿಟ್ಟಿರ್ತೈತೆ ರೀ. ಅವಾಗ ಏನರ ಬೇರೆ ಟೈಪ್ ಮಾಡ್ಬೇಕು ಅನಿಸ್ತಿರ್ತೈತಲ್ಲ, ಅವಾಗ ಈ ಥರ ಮಾಡ್ಕೊಂಡು ತಿನ್ನಿರಿ. ಇದು ರವಾ ಮತ್ತು ಸಾಬುದಾನಿ ತಿನ್ನಾಕುಂತ್ರ ಅಷ್ಟು ರುಚಿ ರೀ. ಬಾಯಿ ಒಳಗಂತೂ ಬಾದಾಮಿಗೆ ಸಿಕ್ಕರೆ ಕಟುಮ್ ಕುಟುಮ್ ಅಂಥೇಳಿ ಹಂಗೆ ಮಜಾ ಅಷ್ಟು ಬರ್ತೈತೆ ನೋಡ್ರಿ ತಿನ್ನೋಬೇಕಾರ. ಈಗ ಹಾಲು ಹಾಕಿ ಒಂದು 5 ನಿಮಿಷ ತನಕ ಇದೇ ಥರ ಕೈಯಾಡ್ಸ್ಕೊಂತ ಇರ್ಬೇಕ್ರಿ ಇದನ್ನ. ಅಂದ್ರೆ ರವಾ ಸಾಬುದಾನಿ ಎಲ್ಲ ಬಿಟ್ಕೊಂಡು ಅದು ಒಂದು ಸ್ವಲ್ಪ ಕುದಿ ಹತ್ತಬೇಕಲ್ರಿ. ರವಾ ಹಾಕಿದ್ರಿಂದ ಒಂದು ಸ್ವಲ್ಪ ದಪ್ಪ ಆಗ್ತೈತಿ ಇದು. ಹಾಗಾಗಿ ನಾನು 4 ಕಪ್ ಹಾಲು ಹಾಕೊಂಡೇನ್ರಿ ಇದಕ್ಕೆ. ನಿಮಗೆ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ಇನ್ನೂ ಸ್ವಲ್ಪ ನಮಗೆ ತೆಳ್ಳು ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು ನೀವು. ನಾನೀಗ ಇದಕ್ಕೆ ಈಗ ನೋಡ್ರಿ ಒಂದು ಸ್ವಲ್ಪ ಇದನ್ನ ಆತಿದೆ. ಇದಕ್ಕೆ ನಾನು ಸಕ್ಕರೆ ಹಾಕೊಂಡ್ಬಿಡ್ತೇನೆ ರೀ. ಸಕ್ಕರೆ ಹಾಕೋದ್ರಿಂದ ಇನ್ನೂ ಸ್ವಲ್ಪ ತೆಳ್ಳು ಆಗ್ತೈತಿ ಇದು.
ನಾನು 1 ಕಪ್ ಸಾಬುದಾನಿ, ಒಂದು ಅರ್ಧ ಕಪ್ ರವಾಕ್ಕೆ 1.5 ಕಪ್ ಸಕ್ಕರೆ ಹಾಕೊಂಡೇನಿ ನೋಡ್ರಿ. ಆಮ್ಯಾಗ 1 ಸ್ಪೂನ್ ಏಲಕ್ಕಿ ಪೌಡರ್ ಹಾಕೊಂಡ್ಬಿಡ್ತೇನೆ. ಹಾಕೊಂಡು ಇದನ್ನ ಒಂದು 10 ನಿಮಿಷ ತನಕ ಇದೇ ಥರ ಕೈಯಾಡ್ಸ್ಕೋಬೇಕ್ರಿ. ಸಕ್ಕರೆ ಹಾಕಿಂದ ಜಾಸ್ತಿ ಏನು ಬ್ಯಾಡ್ರಿ ಕೈಯಾಡ್ಸೋದು, ಒಂದು 10 ನಿಮಿಷ ಸಾಕ್ರಿ, ಬ್ಯಾಳೊತ್ತೇನು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಇದೇ ಥರ ಕೈಯಾಡ್ಸ್ಕೊಂತಿದ್ರೆ ಇದು ಮತ್ತು ದಪ್ಪ ಆಗ್ಬಿಡ್ತೈತಿ. ಈಗ ಬಾದಾಮಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಇದಿಷ್ಟ ಸಾಬುದಾನಿ ಪಾಯಸ ರೆಡಿ ಆಯ್ತು ನೋಡ್ರಿ. ನಮಗೆ ಭಾಳ ಇಲ್ರಿ, 10 ನಿಮಿಷ ಅಂದ್ರೆ ನಿಮಗೆ ರೆಡಿನ ಆಗ್ಬಿಡ್ತೈತಿ ಸಾಬುದಾನಿ ಪಾಯಸ. ಶಾವ್ಗೆ ಪಾಯಸದಂಗೆ ದಪ್ಪನೂ ಆಗೋದಿಲ್ರಿ ಇದು, ಗಟ್ಟಿನೂ ಆಗೋದಿಲ್ಲ. ಹಂಗೆ ನಾವು ಮಾಡ್ದಾಗ ಹೆಂಗೆ ಇರ್ತೈತಲ್ಲ ಹಂಗೆ ಇರ್ತೈತೆ ರೀ. ಕರಿತನಾನು ಖಾಲಿ ಆಗೋ ಮಟಾನು ನೀವು 1 ಸ್ಪೂನ್ ಇದನ್ನು ತಿಂದು ನೋಡ್ರಿ ನೀವು, ಅಷ್ಟು ರುಚಿ ಇರ್ತೈತಿ. ನೀವು ಮತ್ತೆ ಇನ್ನೊಂದು ಸ್ಪೂನ್ ಇನ್ನೊಂದು ಸ್ಪೂನ್ ತಿನ್ಬೇಕು ಅನಿಸ್ತೈತಿ, ಅಷ್ಟು ಚಲೋ ಐತಿ. ಈಗ ಸರ್ವ್ ಮಾಡೇ ನೋಡ್ರಿ, ಎಷ್ಟು ಚಂದ ಕಾಣತೈತಿ. ನೀವು ಒಂದ್ಸತಿ ಈ ಥರ ಸಾಬುದಾನಿ ಪಾಯಸ ಮಾಡ್ಕೊಂಡು ತಿನ್ನಿರಿ. ಮತ್ತು ಹೆಂಗಾಗೈತೆ ಅನ್ನೋದು ಕಮೆಂಟ್ ಲೈಕ್ ಮಾಡಿರಿ. ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಆದರೂ ಕೂಡ ಒಂದು ಲೈಕ್ ಮಾಡಿಬಿಡ್ರಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ video ಮಾಡೋಕೆ ಸಪೋರ್ಟ್ ಸಿಕ್ಕಂಗೆ ಆಕೈತಿ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಿ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಒತ್ತಿರಿ, ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಇದೇ ಥರ ಹೊಸದಾಗಿ ಅಡ್ಗೆ ಕಲಿಯಾಕ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you watch.